ಸ್ಟೇರ್ ಕೇಸ್ ಯಾವ ರೀತಿ ಇರ್ಬೇಕು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಪ್ರಾಕ್ಟಿಕಲ್ ಆಗಿ. ಇದನ್ನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಈ ವೆರಿ ವೆರಿ ಇಂಪಾರ್ಟೆಂಟ್ ಇದು ಸಬ್ಜೆಕ್ಟ್. ಇದು ಪ್ರಾಕ್ಟಿಕಲ್ ಆಗಿ ನೋಡಿ ನೀವು ತಿಳ್ಕೊಳ್ಳುವಂತ ಒಂದು ಸಮಾಚಾರ ಇದು. ನೋಡಿ, ಒಂದೊಂದೇ ಮೆಟ್ಲು ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಸರ್, ಒಂದೊಂದೇ ಮೆಟ್ಲ ಮೇಲೆ ಹತ್ರಿ, ಹತ್ತಿ. ಈಗ ಮೊದಲನೇ ಕಾಲು ಯಾವ್ದು ಇಡ್ತೀರಾ? ಬಲಗಾಲಿಡಿ, ಬಲಗಾಲಿಡಿ. ಓಕೆ, ಬಲ ಎಡ ಹೋಗ್ತಾ ಇರಿ. ನೀವು ಹಾಕೊಂಡು ಹೋಗಿ ಲಾಭ ನಷ್ಟ ಅಂತ.
ಲಾಭ ನಷ್ಟ, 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 ಲಾಭ.
ಹಾ, ಬನ್ನಿ, ಕಾಲ್ ತೋರಿಸಿ, ಕಾಲ್ ತೋರಿಸಿ. ಲಾಭ. ಸಿ, ಈಗ ವೀಕ್ಷಕರೇ, ಇಲ್ಲಿ ಒಂದು ವಿಚಾರ ಬನ್ನಿ. ಇಲ್ಲಿ ಇಲ್ಲಿ ನಾನೇನು ಹೇಳ್ತೀನಿ ಅಂದ್ರೆ, ಇದು ಲಾಭದಲ್ಲಿದೆ, ಲಾಭದಲ್ಲಿದೆ. ಏನು ನಾವು ಮೇಲೆ ಕಾಲಿಡ್ತೀವಲ್ಲ, ಫ್ಲೋರ್ ಮೇಲೆ ಇಡುವಂತ ಕಾಲು ಕೂಡ ಲಾಭದಲ್ಲೇ ಬಂತು. ಮೊದಲನೇ ಕಾಲು ಕೂಡ ಲಾಭದಲ್ಲೇ ಇಟ್ವಿ, ಎರಡನೇ ಕಾಲು ಕೂಡ ಫೈನಲ್ ಅಲ್ಲಿ ಲಾಭದಲ್ಲೇ ಇದೆ.
ಸ್ಮಾಲ್ ವಿಡಿಯೋ ಮಾಡಿದ್ದೀವಿ ಓನರ್ಗೆ, ವಿಡಿಯೋ ವಿಡಿಯೋ ಮೆಟ್ಲು ವಿಡಿಯೋ ಓನರ್ಗೆ ಹೇಳಿದ್ದೀನಿ.
ಅಂದ್ರೆ ಇದು ಸ್ಟೇರ್ ಕೇಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀವಿ. ಮತ್ತೊಂದು, ಈ ಒಂದೊಂದು ಕುನು ಒಂದು ಬಲ ಎಡ ಬಲ ಅಥವಾ ಲಾಭ ನಷ್ಟ ಅಂತ ನಾವೇನ್ ಹೇಳ್ತೀವಿ. ಇವಾಗ ಇನ್ನೊಂದು ಇದೇ ಮೆಟ್ಲಲ್ಲಿ ಇನ್ನೊಂದು ತೋರಿಸ್ತೀವಿ ನೋಡ್ರಿ. ಅದು ಹೇಗಿರುತ್ತೆ ಅಂತಂದ್ರೆ ಲಾಭನೂ ಬರಲ್ಲ, ನಷ್ಟನೂ ಬರಲ್ಲ, ಲೆಕ್ಕನೂ ಬರಲ್ಲ. ಹೇಗೆ ಅಂತ ಗೊತ್ತಾ ಸರ್? ಈಗ ಇನ್ನೊಂದು ಮೆಟ್ಲತ್ರಿ.
ಓಕೆ.
ಹ್ಮ್
ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ.
ಆ ಈಗ ನೋಡಿ ವೀಕ್ಷಕರೇ, ಇದು ಲ್ಯಾಂಡಿಂಗ್ ಬಂದ್ಬಿಡ್ತು. ಲಾಭ ನಷ್ಟಕ್ಕೆ ಬಂತ. ಮತ್ತೆ ಎರಡರಿಂದ ಮೂರು ಕಾಲು ಇಟ್ಟೇ ಇಡ್ತೀವಿ. ಆವಾಗ ಯಾವ ಕಾಲು ಲೆಕ್ಕ ಮಾಡಕ್ಕೆ ಬರಲ್ಲ. ಅವಾಗ ಏನ್ ಮಾಡ್ಬೇಕು ನಾವಂದ್ರೆ, ಇದಕ್ಕೆ ಲೆಕ್ಕ ತಗೋಬಾರ್ದು, ಇದಕ್ಕೆ ಕೌಂಟ್ಲೆಸ್, ನಮ್ಗೆ ಅನುಕೂಲಕ್ಕೆ ತಕ್ಕಾಗ ಮಾಡ್ಕೊಂಡು ಹೋಗ್ಬೇಕು. ಓಕೆನಾ? ಇದೇ ಇದನ್ನೇ ನಾವು ಈ ಪ್ರತಿಯೊಂದರಲ್ಲೂ ಹೇಳ್ತೀವಿ, ಲಾಭ ನಷ್ಟ ನೋಡ್ಬೇಕು ಅಥವಾ ಬಲಗಾಲು ಎಡಗಾಲು ಅನ್ನೋದ್ರಲ್ಲಿ ಮಾತ್ರ ಲೆಕ್ಕ ತಗೋಬೇಕು. ಸಮ ಬೆಸೆ ಇವೆಲ್ಲ ಲೆಕ್ಕಕ್ಕೆ ಬರೋದೇ ಇಲ್ಲ. ಓಕೆ, ಅವ್ರ ದಾರಿ ಹೋಗೋರ್ ಮಾತು ಕೇಳಕ್ ಹೋಗ್ಬೇಡಿ. ನೀವು ಕಣ್ಣಾರೆ ನೀವು ನೋಡಿದ್ದೀರಿ, ನೀವು ನಿಮ್ಮ ಮನೆಗಳನ್ನ ಸರಿ ಮಾಡ್ಕೊಳ್ಳಿ. ಓಕೆನಾ?